ಹಾಯ್, ಹೆಲೋ, ನಮಸ್ತೆ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಹಿರಿಯರಲ್ಲಿ ಆಶೀರ್ವಾದ ಬೇಡುತ್ತಾ, ಕಿರಿಯರಿಗೆ ಹಾರೈಕೆಗಳನ್ನು ತಿಳಿಸುತ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಅಲ್ಲಿ ನೋಡಿ, ಒಬ್ಬರು ಯುವಕ ಕೂತಿದ್ದಾರೆ. ಯುವಕ ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ಯೋಚನೆ ಮಾಡ್ತಾ ಕೂತಿದ್ದಾರೆ. <laughs> ಎಷ್ಟು ಇನೋಸೆಂಟ್ ಅಂತ ಅನಿಸುತ್ತೆ ಅಲ್ವಾ? ಎಷ್ಟು ಪಾಪ ಇದ್ದಾರಲ್ವಾ? ನೋಡಿ, ಎಷ್ಟೊಂದು ಯೋಚನೆ ಮಾಡ್ತಾ ಇದ್ದಾರೆ ಅಂತ. ತಲೆ ಬಿಸಿ ಅಂದರೆ ಪ್ರೈಮ್ ಮಿನಿಸ್ಟರ್.
ಅದು ಏನೋ ಒಂಥರ ಆಗಿದೆ. ಬಿಡದು. ನೋಡು, ಒಳ್ಳೇದಾಗದಿದ್ರೆ ಬೇರೆ ಫ್ರಿಜ್ಜಲ್ಲಿ ಇದ್ದದ್ದೇ ಮಾಡಿಕೊಡ್ತೇನೆ. ಇನ್ನು ವಾರ ಬೇಕೇ ಇದೆಯಲ್ಲ. ನಾನು ನೋಡಂತೆ, ಅದೊಂಥರ ಬೆಳಿಗ್ಗೆ ಹೊರಗಿದ್ದದನ್ನು ಹಾಕಿದೆ ಸ್ವಲ್ಪ ಸ್ವಲ್ಪ ಫ್ರಿಜ್ಜಲ್ಲಿ ಇದ್ದದ್ದು. ಒಳ್ಳೇದಾಗದಿದ್ರೆ ನಾನು ಇದು ಕೊಡ್ತೇನೆ. ಸ್ವಲ್ಪ ಇದು ಬರುತ್ತಲ್ಲ?
ಒಳ್ಳೆ ಆಗಿದೆ.
ಸ್ವಲ್ಪ ಇದು ಬರುತ್ತೆ ಅಲ್ಲ? ಹಸ್ ಹಸ್.
ಕಸ್ಕಸ್ ಕಸ್ತೂರಿ ಅಂತ ಹೇಳ್ತಾರಲ್ಲ, ಜ್ಯೂಸ್ ಮಾಡಿದ್ದು. ಲೆಮನ್ ನೀರು, ಕಸ್ತೂರಿ, ಸಕ್ಕರೆ, ಉಪ್ಪು. ಸೊ ಹಸ್ಬೆಂಡ್ ನೋಡಿ ಕುಡಿದ್ರು, ಎಲ್ಲ ಕುಡಿದ್ರು. ಚೆನ್ನಾಗಿಲ್ಲ ಅಂತ ಕೇಳಿದ್ದೆ, ಇದೆ ಅಂತ ಹೇಳಿ.
ಜಗಳಾಡಿ ನಿನ್ನೆ ಕರ್ಕೊಂಡು ಬಂದೆ, ಸರಿ ಗೊತ್ತು. ತೆಪ್ಪು ಅಡಿಗೆ ಏನು ಬೇಡ.
ಅದು ತುಳುವೇನೆ ಅಂತ.
ತುಳುವೆ.
ನೀಲ್ ತುಳುವೆಗೆಲ್ಲ ತೆಪ್ಪೆಲ್ಲ ಬೇಕಾ? ಕೈಯಲ್ಲೇ ಕಟ್ ಮಾಡು, ನೀನು ಬರ್ತೇನೆ.
ಸುಮ್ಮನೆ ಸ್ವಲ್ಪ ಆದ್ರೂ ಇರುತ್ತೆ.
ಮಳೆಗಾಲದಲ್ಲಿ ಜೋರಾದ ಮಳೆಗೆ, ಮಳೆಗಾಲದಲ್ಲಿ ಒಂದು ಬರ್ಕೆ ಬರ್ಕೆ ಹಲಸಿನ ಹಣ್ಣನ್ನು ಕಟ್ ಮಾಡಿ ದೋಸೆ ಮಾಡುವ, ದೋಸೆ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಮತ್ತೆ ಏನು ಮುಳ್ಕ ಮಾಡ್ಬೋದು. ಅದರಿಂದ ಏನು ಎಣ್ಣೆಯಲ್ಲಿ ಕಾಯಿಸೋದೆಲ್ಲ ತಿಂಡಿ ಮಾಡ್ತಾರೆ, ಅದು ಕೂಡ ಮಾಡ್ಬೋದು.
ಸ್ವಲ್ಪ ಸಮಯ ಇದ್ರೆ ಪೇಪರಲ್ಲಿ ಸಹ ತೆಗಿಬೋದು. ಒಳ್ಳೆಲ್ವಾ? ಈಗ ಬರ್ತೇನೆ. ಅಲ್ಲ, ಅದು ಹಾಳಾಗಿದೆ ಅಷ್ಟೇ.
ಎಣ್ಣೆ ತಾಚಿನ.
ಬೇಕಾ? ಮಳೆ ಬಂದ್ರೆ ಮೊಬೈಲ್ ಚಂದ.
ಮಳೆ ಬಂತಡ.
ಈ ಮಳೆ ಬೇಕಾ ಬೇಡ ಅಂತ ಬರುತ್ತೆ. ಈಗ ತಪ್ಪು.
ಈಗ ಫಸ್ಟ್.
ಅದು ಚಾಕ್ ಆಗ್ಬೋದು ಬೆಳಿಗ್ಗೆ. ಚಾಕ್ ಕೈ ಹಾಕ್ಬೋದು. ಮುಚ್ಚು. ಇಲ್ಲ ಇದೆ. ಇವನಿಗೆ ಬೇರೆ ಫಸ್ಟ್. ಅದು ಹಾಳಾಗಿತ್ತಲ್ಲ, ಅಪ್ಪನಿಗೆ ಜಾಸ್ತಿ ಕೊಡ್ಬಾರ್ದು, ಬೇಯಿಸಿದೆ. ಸ್ಮೆಲ್ ನೋಡ್ತಾನೆ ಅವನು, ಇದು ತಿನ್ನೋದಿಲ್ಲ.
ನೇರಳೆ.
ಇದು ಅಷ್ಟು ಇದು ಬುಲೇಲಿಲ್ವಾ ಅಂತ.
ಲತ್ತು ಇದಾಗಿದೆ.
ಬಾಡಿದೆ.
ಅದೇ. ಆಚೆ ತೋರಿಸು ಸ್ವಲ್ಪ.
ಅದು ಇದಾಗಿದೆ.
ಹಾಂ, ಸಾಕು, ಹಾಳಾಗಿದೆ ಸ್ವಲ್ಪ. ಇವನಿಗೆ ಗೊತ್ತಿಲ್ಲಡ, ಗೊತ್ತಾಯ್ತಾ?
ಓತ್ತ ಓತ್ತ ಓತ್ತ.
ಅದರ ಸಿಪ್ಪೆ ಸಿಪ್ಪೆ ಇದಕ್ಕೆ ಹಾಕ್ಲಿಕ್ಕೆ ಅಂತ ತಂದದ್ದು. ಇದು ತಿಂತಾರೆ ನಿಜವಾಗಿ ಅಲ್ಲ?
ಇದು ಒಳ್ಳೆ ಸ್ವೀಟ್ ಇದ್ರೆ ಆಗುತ್ತೆ.
ಲೈಟ್ ಸ್ವೀಟ್, ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕಬೇಕು. ಇದು ನಿಜವಾಗಿ ಏನು ಇಲ್ಲದಾಗ ಇದು ಸಹ ತಿಂತಿದ್ವಿ ನಾವು ಅಲ್ಲ?
ಮೊದಲು ಕಾಲದಲ್ಲಿ ಅದೆಲ್ಲ ಇದು ಎಲ್ಲ ಸಿಪ್ಪೆ ತಿಂತಿದ್ದೆ.
ಇದು ಎಣ್ಣೆಯಲ್ಲಿ ಕಾಯಿಸ್ಲಿಕ್ಕೆ ಆಗುತ್ತೆ ಅಲ್ಲ? ನನಗೆ ಬಾಯ್ ಕೊಡ್ತಾನೆ. ನಾನೆಷ್ಟು ಈ ವರ್ಷ ತಿನ್ನಲ್ಲ, ನನಗೆ ಖುಷಿ ಆಗ್ತದೆ.
ಬೀಜ ಆಗ್ಲಿಕ್ಕೆ ಆಗಿದೆ, ಬೆಳೆದಿದೆ. ಬೀಜ ನೋಡು.
ಗಿಡ ಆಗಿದೆ. Light sweet. ನೀರು ಹೋಗಿ ಏನೋ ಗೊತ್ತಿಲ್ಲ.
ನೀರು ಹೋಗಿ ಆಗಿರ್ಬೋದು. ತಿಂಡಿ ಮಾಡೋಕೆ ಬೆಲ್ಲ ಹಾಕ್ಬೇಕು. ಬಾರ್ತಿ ಮೊದಲೇ ಕೊಟ್ಟು ನಂಗೆ, ನಾನು ತೆಗಿತೇನೆ. ಇದು ತೆಗೆದು ಕೊಡು. ಅಲ್ಲ, ಇದು ನೀನು ಬೀಜ ತೆಗ್ದು ಹಾಕುದಾ? ಹೌದಾ?
ನೀನು ಮಾಡಿ ಅದು.
ನಾನು ರಚ್ಚಂದ ತೆಗಿತೇನೆ ಅಂತ ಹೇಳಿದ್ದು.
ಹಾಲು ಅರ್ಧ ತಿಂದು ಅರ್ಧ ಅಂತ ಬೇಡ, ಇದು ಇದು ಹಾಲಾದು. ಬೇಡ ಬೇಡ.
ಸ್ವಲ್ಪ.
ಬೇಡ ಬೇಡ.
ಅದೇ ತುದಿ.
ಬೇಡ ಬೇಡ, ಯಾಕೆ? ಇಲ್ಲ, ಇದೆ ಅದು. ಇದು ಮತ್ತೆ ನಾವು ವೇಸ್ಟ್ ಮಾಡ್ತೇವೆ ಸುಮ್ಮನೆ.
ಬೀಜ ಹಾಕುವ. ಎಷ್ಟೋ ವರ್ಷ ಆದ್ಮೇಲೆ ಆಗ್ಬೋದು. ಎಷ್ಟು ವರ್ಷ ಬೇಕು ನಂಗೆ? ಇದು ಇಷ್ಟ ಆಗುದು.
ಒಳ್ಳೆ ಬೆಳೆದ್ರೆ 4-5 ವರ್ಷದಲ್ಲಿ ಅದು ಮಾಡ್ತೀವಿ.
ಹೌದಾ? 10 ವರ್ಷ ಬೇಡವಾ? ಗಿಡ ಆದ್ರೆ ಹಂಗೆ ಮಾಡುವ.
ಅದಕ್ಕೆ ಪೌಷ್ಟಿಕಾಂಶ ಎಲ್ಲ ಸಿಕ್ಕಿದ್ರೆ ಒಳ್ಳೆ.
ಅದು ತಿನ್ನುದು ಅಂತ ಹೇಗೆ ಹೇಳುದು? ಅದು ಹರಡಿರ್ಬೋದಾ?
ಎಂತ?
ಅದೇ ನಮಗೆ ಬಂದದ್ದು ಒಂದಿದೆ ನೋಡಿ ಇಲ್ಲಿ. ಕೇಳುವ ಹಾಸ್ಪಿಟಲ್ ಅಲ್ಲಿ ಈಗ.
ಅದು ಕಡ್ಕಿಡ ಸೊಳ್ಳೆ ಕಚ್ಚಿದ್ರೆ.
ಅದಲ್ಲ. ಈಗ ಎಲ್ಲಿ? ಹಾ? ಶಾಲೆಯಲ್ಲಿ ಮಕ್ಕಳಿಂದ ಬಂದಿರ್ಬೋದಾ?
ಅವಳಿಗಿತ್ತ ನೋಡ್ಬೇಕಿತ್ತು.
ಯಾರಿಗೆ?
ಅದು ಮಗು ಮೊದಲು ಬಂದ ಮಗುವಿಗೆ.
ಎಂತ ಗೊತ್ತಿಲ್ಲ, ಭಯ ಆಗ್ತಿದೆ ಈಗ.
ಇವನೊಟ್ಟಿಗಿದ್ದ.
ಕಾಣಿಸ್ತಿದೆ ನಿಂಗೆ? ನಂಗೆ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಅದು ಮದ್ದಿರುತ್ತೆ ಇದಕ್ಕೆಲ್ಲ, ಇದೆಲ್ಲ ಮದ್ದಿರುವಂಥದ್ದು. ನಂಗೆ ಚಿಕ್ಕ ಇರುವಾಗ ಸುಬ್ಬ ಇತ್ತು. ಆ ಮುಗುಡು ಮುಗುಡು ತಿನ್ಬಾರ್ದು ನಿಜವಾಗಿ ನಾನು.
ಯಾಕೆ?
ನಂಗೆ ಚಿಕ್ಕ ಇರುವಾಗ ಸುಬ್ಬ ಇತ್ತು. ಆಗ ಕೆರೆಯಲ್ಲಿ ಮುಗುಡನ್ನು ಹಿಡಿದು ಅದನ್ನು ಇದಕ್ಕೆ ಉಜ್ಜಿ, ರಕ್ತ ಬರುವ ಹಾಗೆ ಉಜ್ಜಿ, ಅದನ್ನು ಕೆರೆಗೆ, ಬಾವಿಗೆ ಬಿಡ್ಲಿಕ್ಕೆ. ಆಮೇಲೆ ಸುಬ್ಬ ಬೀಳುದಿಲ್ಲ ಅಂತ. ಅವಾಗ ಕಡಿಮೆ ಆಗಿತ್ತು. ಮೊನ್ನೆ ಮುಗುಡು ತಿಂದೆ ಅಲ್ಲ, ಹೌದಾಗಿರ್ಬೋದಾ? ಗೊತ್ತಾ ನಿಮ್ಗೆ? ನಂಗೆ ಮತ್ತೆ ಅಕ್ಕನಿಗೆ ಇಬ್ಬರಿಗೆ ಬಂದದ್ದು.
ತೆಗೆದು.
ಹಾ, ನಾವು ಮುಗುಡು ತಿನ್ಬಾರ್ದು.
ನೆನಪಿರ್ಲಿಲ್ವಾ?
ನಾನು ಕೇರ್ಲೆಸ್ ಮಾಡ್ತೇನಲ್ಲ ಅದೆಲ್ಲ, ಅಷ್ಟು ನಂಬಿಕೆ ಇಲ್ಲ ಅಂತ. ಅಲ್ಲ, ಅದಕ್ಕಿಂತ ಮೊದಲೇ ಬಂದಿತ್ತು ನಂಗಿದು. ಇದಕ್ಕೆ ಮೊದಲೇ ನಿಮ್ಗೆ ಹೇಳಿದ್ನಲ್ಲ ನಾನು ನಿಮ್ಗೆ. ಎಂತ ಅಂತ ಗೊತ್ತಾಗುತ್ತಲ್ಲ ಹಾಸ್ಪಿಟಲಲ್ಲಿ ಅಲ್ಲ, ಜಾಸ್ತಿ ಆದ್ರೆ ಅದೆಲ್ಲ ಮದ್ದಿರುವಂಥದ್ದು ಅಲ್ವಾ?
ಇವನ ಹತ್ರನೇ ಕಚ್ಚುತ್ತೆ. ಹಾ? ಅದೇ ನಮಗೆ ಕಚ್ಚುತ್ತೆ. ನಂಗೆ ಕಚ್ಚಿದ್ರೆ ಓಡಿಬೋದು ನಾನು. ಇವನ ಹತ್ರ ಗೊತ್ತೇ ಆಗುದಿಲ್ಲ ನನಗೆ. ಇವನು ನಿಜವಾಗಿ ಇವನ್ ತಲೆ ತುರಿಸಿದ್ರೆ ಅದು ಏನಿರುತ್ತೆ ಅಂತ ಅರ್ಥ ನಂಗೆ ಏನು ಸಿಕ್ಕಿದೆ. ಇವತ್ತೊಂದು ತೆಗೆದು ನಿನ್ನೆ ತುರಿಸಿ. ನನಗಿದು ಇಷ್ಟ ಇದು.
ಎಂತಕ್ಕೆ ನಾನು?
ಅದು ಖುಷಿ ಆಗುತ್ತೆ ನಿಮಗೆ. ನೀ ಕಟ್ ಮಾಡಿ ಕೊಡು, ನಾನು ತೆಗಿತೇನೆ ಅದನ್ನು. ಕಚ್ಚೆ ಪೇಪರಲ್ಲಿ ಉಂಟು, ಕೊಟ್ಟರೆ ಆಯ್ತು. ಹೆಂಗೆ ಕೇಶೆ
ಅದರಲ್ಲಿ ಏನಿಲ್ಲ ಅಂತ ಕೊಟ್ಟು.
ಒಬ್ಬರು ಏನೋ ಬಾಂಬೆಗೇನೋ ಇಲ್ಲಿ ಹಲಸಿನನ್ನು ಕೊಂಡೋದದ್ದು. ಬರೀ ರಚ್ಚೆ ಒಂದೇ ಒಂದು ಇದಿತ್ತು ಹಲಸಿನ ಹಣ್ಣು. ಹೆಂಗಾಗ್ಬೋದು ಅವರಿಗೆ ವಿಮಾನದಲ್ಲಿ ಕೊಂಡೋಗಿ?
ನಿನ್ನೆ ವಿಮಾನ ಬ್ಲಾಸ್ಟ್ ಆದದ್ದು.
ಅದೇ 200 ಎಷ್ಟು. ಮತ್ತೆ MBBS ವಿದ್ಯಾರ್ಥಿಗಳು ಸತ್ತಿದ್ದಾರೆ. ಅದು ಇದ್ರ ಮೇಲೆ ಬಿದ್ದದ್ದು, ಹಾಸ್ಟೆಲ್ ಮೇಲೆ. MBBS ಧರ್ಮ ಕೆಲವರ ಮೇಲೆ ಬಿದ್ದು ಅವರು ಸತ್ತೋದ್ರು. ಯಾಕೆ ಈ ತರ ಆಗ್ತಿದೆ? ಅದು ಗುಜರಾತ್ ಇದಲ್ಲ, ಅದಕ್ಕೆ ಹೇಳಿದ್ರು ಅಲ್ಲಿ ರಾಜಕೀಯ ಮಾಡಿ ಅಲ್ಲಿ ಇದು ಅಂತೇಳಿ ನೆಗಡುವ ಸಿಂಬಲ್ ಎಲ್ಲದಕ್ಕೆ ಇಲ್ವಾ ಅಂತೇಳಿ, ಮನುಷ್ಯತ್ವ ಇಲ್ವಾ ಅಂತೇಳಿ ಎಲ್ಲರೂ ತುಂಬಾ ಜನ, ಒಂದು 100 ಜನ ನೆಗಡುವ ಸಿಂಬಲ್ ಕಲಿಸಿದ್ದಾರೆ. ಅವ್ರು ಹಾಗೆ ಗೊತ್ತಾಯ್ತಾ, ಅವ್ರು ಇದಿಲ್ಲ, ಅವರೊಂಥರ ಆಡ, ಅವರ ಗುಣ ನಡತೆ ಇದಿಲ್ಲ ಗೊತ್ತಾ ನಿಮಗೆ? ನೀನು ಅಬ್ಸರ್ವ್ ಮಾಡುದಿಲ್ಲ ಗೊತ್ತಾಯ್ತಾ ಫೇಸ್ಬುಕ್ಕಲ್ಲೆಲ್ಲ? ನಾನು ಅಬ್ಸರ್ವ್ ಮಾಡ್ತಿರ್ತೇನೆ ಅದೆಲ್ಲ. ಕೊಡೆ ಮಗನು, ಅದು ಸಿಪ್ಪೆ ತೆಗೆಯುವ. ಈಗ ಇದು ಬೀಜ ತೆಗಿಲಿಕ್ಕಿದೆ. ಈಗ ಇದು ತೆಗಿ, ಇದು ತೆಗಿ, ಓಪನ್ ಮಾಡು, ಓಪನ್ ಮಾಡು. ಇದು ಬೀಜ ತೆಗಿ, ಬೀಜ ತೆಗಿ.
ಕೊಟ್ಟದ್ದು ಒಂದೇ ಇರುತ್ತೆ ಇಲ್ಲ ಅದು.
ಹಾ.
ಬೇಡ ಬೇಡ, ಇದು ಕೊಟ್ಟು ಇದು ಸೈಡಲ್ಲಿ ಒಂದೇ ಇರುತ್ತೆ, ಇದು ಸಾಲಾಗಿದೆ.
ಬೇಡ.
ಇದರಲ್ಲಿ ಇದು ಸಹ ಬೇಡ, ಕೊಟ್ಟೆ ಅದು. ಸಾಕು. ಈಗ ಇದು ದನ್ನ ಸ್ಮೆಲ್ಲಿಗೆ ಬೇಗ ಓಡಿ ಬರುದು.
ಹೌದು, ಅಂಕಲಿಗೆ ಕೊಡ್ಬೋದೇನು ಕರ್ದು? ಹಾ, ಹೆಲ್ಪ್ ಅವರು ಆಲೆ ತರಲಿಲ್ಲ.
ಆ ದನ ಹುಷಾರಿಲ್ಲ ಅಂತೆ.
ಹೌದಾ?
ಹಾಲು ಬರುದಿಲ್ಲ ಅಂತೆ, ಒಂದು ಸುನೆ ಸುನೆ ಹಾಲು ಬರುದು.
ಯಾಕೆ ಅಂತೆ?
ಮತ್ತೆ ಏನು ಗೊತ್ತಿಲ್ಲ, ಏನೋ ತಿಂದಿದೆ ಅದು.
ಹೌದಾ?
ಓಕೆ, ಇಲ್ಲಿಗೆ ಹಲಸಿನ ಹಣ್ಣು ಕಟ್ ಮಾಡಿ ಆಯಿತು. ಅದರದ್ದು ಏನು ರಚ್ಚೆ ಅಂತ ಹೇಳ್ತಾರೆ ತುಳುವಲ್ಲಿ, ಕನ್ನಡದಲ್ಲಿ ಸಿಪ್ಪೆ ಹೇಳ್ತಾರ ಅಲ್ವಾ? ಸೊ ಅದನ್ನು ಬಿಸಾಡಿ ಬಂದರು ಹಸ್ಬೆಂಡ್, ಗೊತ್ತಾಯ್ತಾ? ಮಳೆಗಾಲದಲ್ಲಿ ಯಾವ ಸೀಸನಲ್ಲಿ ಯಾವುದೆಲ್ಲ ಹಣ್ಣು ಸಿಗುತ್ತೆ ನೋಡಿ. ಸೊ ಅದನ್ನೆಲ್ಲ ತಿಂದ್ರೇ ಒಳ್ಳೆಯದು. ನಾವು ಆ ಟೈಮಲ್ಲಿ ಸಿಗುವ ಫ್ರೂಟ್ಸನ್ನೆಲ್ಲ ತಿನ್ನಬೇಕು, ಪ್ರತಿಯೊಂದು ಸಹ ಅಷ್ಟೇ. ಸೊ ನಾನು ಅದು ರಾತ್ರಿಯೇ ಹಲಸಿನ ಹಣ್ಣಿದ್ದು ದೋಸೆ ಮಾಡಿದೆ. ಇದಕ್ಕೆ ನಾನು ಅಕ್ಕಿ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಏಲಕ್ಕಿ ಮತ್ತು ಹಲಸಿನನ್ನು ಹಾಕಿ ಗ್ರೈಂಡ್ ಮಾಡಿದ್ದು. ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಈ ರೀತಿಯಾಗಿ ನಾನ್ ಸ್ಟಿಕ್ ತವದಲ್ಲಿ ನಾನು ಇದು ದೋಸೆ ಮಾಡಿದೆ. ಒಳ್ಳೆ ಆಗಿತ್ತು. ಬೆಲ್ಲ ಹಾಕೋದ್ರಿಂದ ಅಡಿಗಡೆ ಮಾತ್ರ ಸ್ವಲ್ಪ ಕಪ್ಪಾಗುತ್ತೆ. ಓಕೆ,
ಎತ್ತಿಕೊಂಡೇ ದೋಸೆ ಮಾಡಬೇಕು ನಮ್ಮ ರಾಯರಿಗೆ.
ಎತ್ತಿಕೊಂಡೆ ದೋಸೆ ಮಾಡಬೇಕು ನಮ್ಮ ರಾಯರಿಗೆ. ಎತ್ತಿಕೊಂಡೆ, ಎತ್ತಿಕೊಂಡೆ.
ತಿರಿಗೆ happy Father's Day, bye bye.